ನನ್ನ ಹೆಸರು ಖುಷಿ. ನಾ ನನ್ನ ಅಪ್ಪನ ಹೆಸರು ಪ್ರಕಾಶ್, ನನ್ನ ಅಮ್ಮನ ಹೆಸರು ಮೀನಾಕ್ಷಿ. ನಾನು ಇಲ್ಲಿ ಭರತನಾಟ್ಯಂ ಕ್ಲಾಸಿಗೆ ಬರ್ತಿದ್ದೆ. ಭರತನಾಟ್ಯಂ ಕ್ಲಾಸ್ ಆದಮೇಲೆ ಇಲ್ಲಿ ಸ್ವಲ್ಪ ಜನ ಕೂಡೋರು. ಇಲ್ಲಿ ಏನು ಯಕ್ಷಗಾನ ಕ್ಲಾಸ್ ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲ, ದೊಡ್ಡಾಟದ ಕ್ಲಾಸ್ ಇತ್ತು. ಇದು ಇದೇನಿದು ಹೊಸದು, ಯಾವತ್ತೂ ಕೇಳಿಲ್ಲ ಅಂತ ಅಂದ್ಕೊಂಡು ನಾ ಇಲ್ಲಿ ಬಂದಿದ್ದೆ. ಇಲ್ಲಿ ಬಂದಮೇಲೆ ರಮೇಶ್ ಸರ್ ಇದು ದೊಡ್ಡಾಟ ಹೇಳ್ಕೊಡ್ತಾರಂತ ಗೊತ್ತಾಯಿತು. ಇದು ದೊಡ್ಡಾಟ ಅಂದ ತಕ್ಷಣ ಒಂಥರ ಇದು ಯಾವತ್ತೂ ಕೇಳಿಲ್ಲ ಅಲ್ಲ, ಏನಿರ್ಬೋದು ಅಂತ ಆಸಕ್ತಿಯಿಂದ ಬಂದೆ. ಇಲ್ಲಿ ಬಂದ್ಮ್ಯಾಗ ಗೊತ್ತಾಯಿತು, ಇದು ಭಾಳ ಹಳೆ ಹಳೇದು ಕಲೆ ಇದು. ಇದ್ರಾಗ ಲೈಕ್ ಹೆಜ್ಜೆಗಳು ಅವೆಲ್ಲ ಚಲೋ ಇದ್ವು ಅಂತ ನಾನು ನೋಡಿದೆ. ಇವರೆಲ್ಲರೂ ಬೇರೆಯವರು ಇಲ್ಲಿ ಕಲಿತಿದ್ರು. ಇದು ಆಮೇಲೆ ಇದು ಒಂದು ಪ್ರೋಗ್ರಾಮ್ ಮಾಡ್ತೀವಿ ಅಂತ ಅಂದ್ರು. ಅದರಲ್ಲಿ ನನಗೆ ಭೀಮನ ಪಾತ್ರ ಕೊಡ್ತೇನಂತ ಅಂದರು. ಆಯಿತು, ಮಾಡೋಣ ಅಂತ ಬಂದೆ ನಾನು. ಭೀಮನ ಪಾತ್ರ ಅಂದರೆ ಇದು ಅದರಲ್ಲಿ ಏನು ವಿಶೇಷತೆ ಮತ್ತು ಬೇರೆ ಪಾತ್ರದ್ದು ವಿಶೇಷತೆ, ಮಹಾಭಾರತದ ಒಂದು ಪುಟ ಏನೋ ಒಂದು ಹೇಳಿಕೊಟ್ರು. ಇಲ್ಲಿ ಬಂದ ಮ್ಯಾಲೆ ಇದು ಏನೇನು ವಿಶೇಷತೆ ಇದು ಹಳೆಯ ಘಟನೆಗಳು ಮತ್ತು ಎಲ್ಲವೂ ಗೊತ್ತಾಗ್ತವೆ. ಅದ್ರ ಸಂಬಂಧ ನಂಗೆ ಇದೆಲ್ಲ ಭಾಳ ಇಷ್ಟ ಆಯಿತು. ಹೆಜ್ಜೆಗಳೂ ಎಲ್ಲ ವಿಶೇಷ ಟೈಪಿಂದ ಇದ್ದವು. ನಾರ್ಮಲ್ ಬೇರೆ ಎಲ್ಲ ಮಾಡ್ತ ನಾನು ಮಾಡ್ತೀನಿ, ಆದ್ರೆ ಯಾವೂ ಇಷ್ಟು ಚಲೋತಂಗೆ ಇರಲಿಲ್ಲ. ಅದಕ್ಕೆ ನಮ್ಮ ಅದಕ್ಕೆ ನಂಗೆ ಇದು ಭಾಳ ಇಷ್ಟ ಆಯಿತು.
ಯಾವ ಸ್ಕೂಲ್ ಓದ್ತಿಮ್ಮ?
Oriental public school.
ಈ ಸ್ಕೂಲ್ನಾಗ ಏನಂದರು?
ಸ್ಕೂಲ್ದಾಗ ನಮ್ಮ ನನ್ನ ಮಮ್ಮಿ ಇದು ನಮ್ಮ ಪ್ರಿನ್ಸಿಪಲ್ ಮ್ಯಾಮಿಗೆ ಹೇಳಿದ್ಲು.
ಹಾಂ.
ಅವ್ರ ಪ್ರಿನ್ಸಿಪಲ್ ಮ್ಯಾಮ್ ನಮ್ಮ ಕನ್ನಡ ಟೀಚರಿಗೆ ಹೇಳಿ ಸ್ಟೇಜ್ ಮ್ಯಾಗ ಕರ್ಕೊಂಡು ಹೋಗಿ, ಹಿಂಗೆ ಮಾಡತ್ತಾರ, ಪ್ರೋಗ್ರಾಮ್ ನಡಿತೈತಿ, ಕಾಂಗ್ರಾಟ್ಸ್ ಅಂತ ಎಲ್ಲರೂ ಹೇಳಿದ್ರು. ಸ್ಕೂಲ್ದಾಗೂ ಎಲ್ಲರಿಗೂ ಗೊತ್ತಾಗೈತಿ. ನಮ್ಮ ಪ್ರಿನ್ಸಿಪಲ್ ಮ್ಯಾಮ್ ಇದು ಅದು ನನ್ನ ಫೋಟೋ ಎಲ್ಲ ನೋಡಿ ಇದು ಚಲೋ ಅಂತ ಅಂದರು. ನನ್ನ ಫ್ರೆಂಡ್ಸೂ ಒಬ್ಬೊಬ್ರು ಬಂದಿದ್ರು, ಅವ್ರ ಪೇರೆಂಟ್ಸೂ ಬಂದಿದ್ರು.
ಎಲ್ಲರೂ. ಹಾಂ.
ಎಲ್ಲರೂ ಚಲೋ ನಾವು ಅವರು ನನ್ನ ಫ್ರೆಂಡ್ಸ್ ಎಲ್ಲರೂ ಕಾಂಗ್ರ್ಯಾಚುಲೇಷನ್ಸ್ ಮತ್ತು ನಮ್ಮ ಟೀಚರ್ಸೂ ಎಲ್ಲರೂ ಮೆಸೇಜ್ ಹಾಕಿದ್ದಾರೆ.
ಹ್ಞೂ. ಹ್ಞೂ, ಚ ಭಾಳ ಚೆನ್ನಾಗಿ ಅಭಿನಯ ಮಾಡಿದ್ಯಾ ಅಂತ.
ಅನ್ ಹಾಂ ಹಾಂ ರೀ, ಚಲೋತಂಗೆ ಮಾಡಿದಿ, ಹಿಂಗೆ ಯಾವತ್ತೂ ನಿನ್ನ ನೋಡಿರಲಿಲ್ಲ.
ಹಾಂ.
ಮತ್ತು ನಮ್ಮ ಟೀಚರ್ಸೂ ಬಂದಿದ್ರು ಅಲ್ಲಿ. ಒಟ್ನಲ್ಲಿ ನಂಗೆ ಇದು ಚಲೋ ಅನ್ನಿಸ್ತು.
Okay, thank you.